ಈಗ ನೋಡಿ, ಪುಠಾಣಿ ತಂಬಿಟ್ಟು ಮಾಡ್ತಾ ಇರೋದು. ಇದನ್ನು ಕೊಬ್ಬರಿ ತುರಿ ಏನು ಮಾಡಿದ್ದೀನಿ, ಸ್ವಲ್ಪ ಹುರ್ಕೋತಾ ಇದ್ದೀನಿ. ಇದೇ ರೀತಿ ನಾವು ಎಳ್ಳು ಹುರ್ಕೋಬೇಕು ಮತ್ತು ಗಸಗಸೆನೂ ಹುರ್ಕೋಬೇಕು. ನೋಡಿ, ಎಳ್ಳು ಹುರ್ಕೋತಾ ಇದ್ದೀನಿ. ನೋಡಿ, ನಾನು ಗಸಗಸೆ ಹುರಿತಾ ಇದ್ದೀನಿ. ಈಗ ನೋಡಿ, ನಾನು ಪುಟಾಣಿ ತಂಬಿಟ್ಟು ಮಾಡಲಿಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕೊಬ್ಬರಿ, ಒಣ ಕೊಬ್ಬರಿ ತುರಿ ಹುರ್ಕೊಂಡು ಇಟ್ಕೊಂಡಿದ್ದೀನಿ, ಗಸಗಸೆ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿದೆ ನೋಡಿ ಗಸಗಸೆ, ಇದು ಗಸಗಸೆ ಹುರಿದಿಟ್ಕೊಂಡಿದ್ದೀನಿ. ಮತ್ತು ಎಳ್ಳು ಹುರ್ಕೊಂಡು ಇಟ್ಕೊಂಡಿದ್ದೀನಿ, ಬಿಳಿ ಎಳ್ಳು. ಆಮೇಲೆ ಒಂದಿಷ್ಟು ಪುಟಾಣಿ ಪುಡಿ, ಏಲಕ್ಕಿ ಹಾಕಿಬಿಟ್ಟು ಮಾಡಿಟ್ಕೊಂಡಿದ್ದೀನಿ. ಈಗ ಬೆಲ್ಲ ಕರಗಿಸಿ ನಾನು ತುಪ್ಪ ಹೆಂಗೆ, ಸಾರಿ, ತುಪ್ಪ ಕರಗಿಸಿ ಬೆಲ್ಲ ಹಾಕಿ ಹೆಂಗೆ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಈ ತುಪ್ಪದಲ್ಲಿ ಬೆಲ್ಲ ಎಲ್ಲ ಕರಗಿದೆ. ಇದು ಹೀಗೆ ಕರಗಬೇಕಿದು. ನೋಡಿ, ಇಲ್ಲಿ ಕರಗಬೇಕು ಈ ರೀತಿ, ಆಣಾಗಬಾರ್ದು ಇದು. ಮತ್ತು ಇದರಲ್ಲಿ ಏನು ಮಾಡ್ಬೇಕು, ನಾವು ಹಾಕಿದ್ದು ಪುಟಾಣಿ ಪುಡಿ ಮತ್ತು ಎಲ್ಲ ಹಾಕಿ, ಹುರಿದಿಟ್ಟ ಸಾಮಾನೆಲ್ಲ ಹಾಕಿ ಕಲಿಸ್ಬೇಕು. ಇದರಲ್ಲಿ ಕಲಸಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನಾನು. ಸ್ವಲ್ಪ ಇದಕ್ಕೆ ಹಾಲು ಹಾಕಬೇಕು. ಅಂದರೆ ಅದು ಏನಾಗ್ತದೆ, ಕುಸು ಕುಸು ಆಗ್ತಾವೆ, ಮೆತ್ತಗಾಗ್ತಾವೆ, ಚಲೋ ಆಗ್ತಾವೆ ಉಂಡೆ. ಸ್ವಲ್ಪ ಒಂದೆರಡು ಚಮಚದಷ್ಟು ಹಾಲು ಹಾಕಿ ಚೆನ್ನಾಗೀಗ ಕಲ್ಸ್ಕೋಬೇಕು ಅದನ್ನು. ನೋಡಿ, ಈಗ ಕಲಸಿದ್ದೀನಿ ಇದನ್ನು. ಈಗ ಏನಿಲ್ಲ, ಉಂಡೆ ಹಿಂಗೆ ಮಾಡಿ ಕಟ್ಬಿಟ್ಟು ಎರಡೂ ಕೈಲಿ ಕಟ್ಟಬೇಕಾಗ್ತದೆ ಇದನ್ನು. ಈ ಥರ ಕಟ್ಟಬೇಕು. ಇಲ್ಲಿ ನೋಡಿ, ಈ ಥರ ಮಾಡಿದ್ದೀನಲ್ಲ, ಈ ಥರ ಮಾಡಬೇಕು ಒಂದೊಂದು ಉಂಡೆ. ತುಂಬ ಚೆನ್ನಾಗಿ ಆಗ್ತವೆ. ಎಲ್ಲ ಉಂಡೆ ಕಟ್ಟಿದ ಮೇಲೆ ಮತ್ತೊಮ್ಮೆ ನಿಮಗೆ ಡಿಶ್ ಔಟ್ ಮಾಡಿಂದ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಪುಟಾಣಿ ತಂಬಿಟ್ಟು ತಯಾರ ರೆಡಿಯಾಗಿವೆ. ಇದೇ ರೀತಿ ನೀವು ಇದೇ ಸ್ಟೈಲಲ್ಲಿ ಮಾಡ್ಕೊಳ್ಳಿ, ತುಂಬ ರುಚಿ ಆಗ್ತಾವೆ, ಚೆನ್ನಾಗಿ ಆಗ್ತವೆ.